ತನು ನಿನ್ನದು ಈ ಮನ ನಿನ್ನದು, ತನು ನಿನ್ನದು ಈ ಮನ ನಿನ್ನದು. ಅನುದಿನದಲ್ಲಿ ಬರುವ ಸುಖ ದುಃಖಗಳು ನಿನ್ನವು, ತನು ನಿನ್ನದು ಈ ಮನ ನಿನ್ನದು, ತನು ನಿನ್ನದು ಈ ಮನ ನಿನ್ನದು. ಅನುದಿನದಲ್ಲಿ ಬರುವ ಸುಖ ದುಃಖಗಳು ನಿನ್ನವು, ತನು ನಿನ್ನದು ಈ ಮನ ನಿನ್ನದು. ಸವಿನುಡಿ ವೇದ ಪುರಾಣ ಶಾಸ್ತ್ರಗಳು ಕಿವಿಯಿಂದ ಕೇಳುವ ಕಥೆ ನಿನ್ನದು. ನವಮೋಹನಾಂಗಿಯರ ರೂಪವು ಕಂಗಳಿಂದ ಎವೆ ಇಕ್ಕದೆ ನೋಡುವ ಆ ನೋಟವು ನಿನ್ನದಯ್ಯ. ತನು ನಿನ್ನದು ಈ ಮನ ನಿನ್ನದು. ಒಡಗೂಡಿ ಗಂಧ ಕಸ್ತೂರಿ ಪರಿಮಳಗಳ ಬಿಡದೆ ಲೇಪಿಸಿಕೊಂಬುದು ನಿನ್ನದಯ್ಯ. ಒಡಗೂಡಿ ಗಂಧ ಕಸ್ತೂರಿ ಪರಿಮಳಗಳ ಬಿಡದೆ ಲೇಪಿಸಿಕೊಂಬುದು ನಿನ್ನದಯ್ಯ. ಷಡ್ವರಸದಲ್ಲಕ್ಕ ನಲಿದಾಡುವ ಜುಹೆ, ಷಡ್ವರಸದಲ್ಲಕ್ಕ ನಲಿದಾಡುವ ಜುಹೆ, ಕಡು ರುಚಿಗೊಂಡರೆ ಆ ಕಡು ರುಚಿ ಎಲ್ಲವೂ ನಿನ್ನದಯ್ಯ. ತನು ನಿನ್ನದು ಈ ಮನ ನಿನ್ನದು. ಅನುದಿನದಲ್ಲಿ ಬರುವ ಸುಖ ದುಃಖಗಳು ನಿನ್ನವು, ತನು ನಿನ್ನದು ಈ ಮನ ನಿನ್ನದು. ಮಾಯಾ ಪಾಶದಿ ಬಲೆಯೋಳು ಸಿಲುಕಿರುವ, ಮಾಯಾ ಪಾಶದಿ ಬಲೆಯೋಳು ಸಿಲುಕಿರುವ ಈ ಕಾಯ ಪಂಚೇಂದ್ರಿಯಗಳು ನಿನ್ನದಯ್ಯ. ಕನಕನೊಡೆಯಾಧಿ ಕೇಶವರಾಯ, ನೀನಿಲ್ಲದೆ ನರರು ಸ್ವತಂತ್ರರೇ. ತನು ನಿನ್ನದು, ಈ ಮನ ನಿನ್ನದು, ತನು ನಿನ್ನದು, ಈ ಮನ ನಿನ್ನದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.